Shivamogga ದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯವು ಡಿಸೆಂಬರ್ 20ರಂದು ರಾಜಯೋಗ ಭವನದ ಶಂಕುಸ್ಥಾಪನೆ ಕಾರ್ಯಕ್ರಮ ಆಯೋಜಿಸಿದೆ. ಸಾಗರ ರಸ್ತೆಯ ಮಲ್ಲಿಗೇನಹಳ್ಳಿಯ ವಾಜಪೇಯಿ ಬಡಾವಣೆಯಲ್ಲಿ ಶಂಕುಸ್ಥಾಪನೆಯನ್ನು ರಾಜಯೋಗಿ ಡಾಕ್ಟರ್ ಮೃತ್ಯುಂಜಯ ಅಣ್ಣಾಜಿ ನೆರವೇರಿಸಲಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಬಸವರಾಜ ರಾಜಋಷಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದ ಬಿವೈ ರಾಘವೇಂದ್ರ, ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹಾಗೂ ಎಚ್ಎಂ ಚಂದ್ರಶೇಖರಪ್ಪ ಸೇರಿದಂತೆ ಉಳಿದ ವಿಶೇಷ ಆಹ್ವಾನಿತರು ಆಗಮಿಸಲಿದ್ದಾರೆ. ಮಲ್ಲಿಕಾರ್ಜುನಪ್ಪನವರ ಸ್ಮರಣಾರ್ಥವಾಗಿ ಸಂಜೆ Shivamogga ದ kuvempu ರಂಗಮಂದಿರದಲ್ಲಿ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದವರು ತಿಳಿಸಿದರು.
ಶಂಕುಸ್ಥಾಪನೆ ಮುಗಿದಾದ ಮೇಲೆ 10 ಗಂಟೆಯಿಂದ ಸ್ಟೇಜ್ ಕಾರ್ಯಕ್ರಮ ಇರ್ತದೆ ಬೆಳಿಗ್ಗೆ. ಸ್ಥಳ the Delhi world school ರಸ್ತೆ, ವಾಜಪೇಯಿ ಬಡಾವಣೆ, ಮಲ್ಲಿಗೇನಹಳ್ಳಿ, ಸಾಗರ ರಸ್ತೆ, shivamogga ಈ ಸ್ಥಳವಾಗಿರ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ನಮ್ಮ ಹೆಡ್ ಆಫೀಸ್ ಆಗಿರ್ತಕ್ಕಂತಹ ರಾಜಸ್ಥಾನದಲ್ಲಿರುವ ಮೌಂಟ್ ಅಬು ಈ ಒಂದು ಅರಾವಳಿ ಸ್ಥಾನದಿಂದ ಮೃತ್ಯುಂಜಯ ಅಣ್ಣವರು ನಮ್ಮೆಲ್ಲರಿಗೂ ಹಿರಿಯರಾಗಿದ್ದಾರೆ, ತ್ಯಾಗಿಗಳು, ತಪಸ್ವಿಗಳಾಗಿದ್ದಾರೆ. ಈ ಸಂಸ್ಥೆಗೆ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಪ್ರಧಾನ ಕೇಂದ್ರದಲ್ಲಿ ಇದ್ದು ಎಜುಕೇಷನ್ ವಿಂಗ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂತಹ ಮಹಾಯೋಗಿಗಳು, ತಪಸ್ವಿಗಳು ಈ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಡಾಕ್ಟರ್ ಬಸವರಾಜ್ ರಾಜಋಷಿಯವರು. ಇವರು ನಿರ್ದೇಶಕರು, ಈಶ್ವರ ವಿಶ್ವವಿದ್ಯಾಲಯ ಉಪವಲಯ ಕೇಂದ್ರ ಹುಬ್ಬಳ್ಳಿ ಮತ್ತು ಸ್ಪೋರ್ಟ್ಸ್ ವಿಂಗ್ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ನಮ್ಮೆಲ್ಲರ ಸನ್ಮಾನ್ಯ ಶ್ರೀ BY ರಾಘವೇಂದ್ರ ಅಣ್ಣನವರು, ಲೋಕಸಭಾ ಸದಸ್ಯರು shivamogga, ಇವರು ಆಗಮಿಸ್ತಾ ಇದ್ದಾರೆ. HM ಚಂದ್ರಶೇಖರಪ್ಪನವರು ಅಧ್ಯಕ್ಷರು, ಮಾಜಿ ಶಾಸಕರ ವೇದಿಕೆ, ಕರ್ನಾಟಕ ರಾಜ್ಯ, ಇವರು ಆಗಮಿಸ್ತಾ ಇದ್ದಾರೆ. ಶ್ರೀ KS ಈಶ್ವರಪ್ಪನವರು ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರು ಆಗಮಿಸ್ತಾ ಇದ್ದಾರೆ. ಇನ್ನು ನಮ್ಮ ಸಂಚಾಲಕರ ಹುಬ್ಬಳ್ಳಿ ವಲಯದಿಂದ ರಾಜೀವಗಿರಿ ಬ್ರಹ್ಮಕುಮಾರಿ ನಿರ್ಮಲಾಜಿ ಈಶ್ವರಿಯ ಸಂದೇಶ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ನೆಕ್ಸ್ಟ್ ವಿಶೇಷ ಆಹ್ವಾನಿತರಾಗಿ MLA, MLC ಇವರೆಲ್ಲ ಅನೇಕರು ಆಗಮಿಸಿ ಈ ಕಾರ್ಯಕ್ರಮವನ್ನು ಸಂಪೂರ್ಣ ಯಶಸ್ವಿಗೊಳಿಸಿಕೊಡಲಿದ್ದಾರೆ. ನಮ್ಮ ಈಶ್ವರ ವಿಶ್ವವಿದ್ಯಾಲಯದ ಎಲ್ಲ ಸದಸ್ಯರು ಮತ್ತು ಅಕ್ಕಪಕ್ಕ ಊರಿನ ಎಲ್ಲ ಅಕ್ಕಂದಿರು, ಅಣ್ಣಂದಿರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಲಿಕ್ಕೆ ನಿಮ್ಮ ಪಾತ್ರ ಕೂಡ ಅದ್ಭುತವಾದದ್ದು. ಈ ಕಾರ್ಯಕ್ರಮವನ್ನು ಪತ್ರಿಕೆಗಳಲ್ಲಿ ಸುದ್ದಿ ಮಾಡಬೇಕು ಮತ್ತು ತಾವೆಲ್ಲರೂ ಸಹ ಆ ದಿನ ಕಾರ್ಯಕ್ರಮಕ್ಕೆ ಸಮಯಕ್ಕೆ ಸರಿಯಾಗಿ ನೀವು ಆಗಮಿಸ್ತೀರಿ ಎನ್ನುವ ನಂಬಿಕೆ ನಮಗಿದೆ. ಈ ಪತ್ರಿಕೆಯ ಹಿಂಭಾಗದಲ್ಲಿ ನಾನು ನೋಡಿದೆ.